ಇತರರ ಜೀವ ಉಳಿಸುವ ಕೆಲಸ ಮಾಡುವುದು ಉತ್ತಮ. ದೇವನಹಳ್ಳಿ: ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡುವ ಕಾರ್ಯ ಶ್ಲಾಘನೀಯವಾಗಿದ್ದು, ಅದಕ್ಕೆ ಪ್ರತಿಯೊಬ್ಬರೂ ಸೇವಾ ಮನೋಭಾವನೆ ಬೆಳೆಸಿಕೊಳ್ಳುವುದು ಮುಖ್ಯವಾಗಿದೆ ಎಂದು ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದಿನ್ನೂರು ಕೆ. ವೆಂಕಟೇಶ್ ಹೇಳಿದರು. ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ದಿನ್ನೂರಿನ ಬೀಡಿಗಾನಹಳ್ಳಿ ಕ್ರಾಸ್ನ ಗೃಹ ಕಚೇರಿಯಲ್ಲಿ ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದಿನ್ನೂರು ಕೆ. ವೆಂಕಟೇಶ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಆಕಾಶ್ ಸಮೂಹ ಸಂವಹನ ಸಂಸ್ಥೆಯ ಸಹಕಾರದೊಂದಿಗೆ ರಕ್ತದಾನ ಮತ್ತು ಕಣ್ಣಿನ ಪರೀಕ್ಷೆಯ ಆರೋಗ್ಯ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ರಕ್ತದಾನಿಗಳು ಭಯಪಡುವ ಅವಶ್ಯಕತೆಯಿಲ್ಲ. ಇದರಿಂದ ಯಾವುದೇ ತೊಂದರೆಯಿಲ್ಲ. ರಕ್ತದಾನ ಮಾಡುವುದರಿಂದ ಹೊಸ ರಕ್ತ ಉತ್ಪತ್ತಿಯಾಗುತ್ತದೆ, ಆರೋಗ್ಯ ಸುಧಾರಿಸುತ್ತದೆ. ಸಾವು ನೋವಿನಲ್ಲಿರುವ ಜನರಿಗೆ ಜೀವದಾನ ಮಾಡಿದ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಯುವಕರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಲು ಮುಂದಾಗಬೇಕು. ಇಂದಿನ ಯುವಕರು ಇಂತಹ ಸೇವಾ ಕಾರ್ಯಗಳ ಕುರಿತು ಹೆಚ್ಚಾಗಿ ಆಸಕ್ತಿ ಹೊಂದಿ ಇತರರಿಗೆ ಪ್ರೇರಣೆಯಾಗಬೇಕು ಹಾಗೂ ಗ್ರಾಮದ ನಿವಾಸಿಗಳು ಆರೋಗ್ಯ ಶಿಬಿರದ ಸೌಲಭ್ಯಗಳನ್ನು ಉಚಿತ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು. ಈ ವೇಳೆಯಲ್ಲಿ ತಾಲೂಕಿನ ಹಲವು ಮುಖಂಡರು ದಿನ್ನೂರು ವೆಂಕಟೇಶ್ ರವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ಶುಭಾಶಯಗಳನ್ನು ಕೋರಿ ಅಭಿನಂದಿಸಿದರು. ಕ್ಯಾಮರಾಮ್ಯಾನ್ ಚಿರಂ ಜೊತೆ ರಾಜು ಅಗಸ್ತ್ಯ ಬೂದಿಗೆರೆ, MMK news, Devanahalli.
ಹಾಗೂ ನಮ್ಮ ಬ್ಲಾಕ್ ಕಾಂಗ್ರೆಸ್, ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಮೊದಲನೇ ಬಾರಿಗೆ ಈ ಏನು ಕಣ್ಣಿನ ಪರೀಕ್ಷೆ, ಆರೋಗ್ಯ ಪರೀಕ್ಷೆ ಹಾಗೂ ರಕ್ತದಾನ ಶಿಬಿರವನ್ನ ನಮ್ಮ ಬ್ಲಾಕ್ ಅಲ್ಲಿ ಮೊದಲನೇ ಬಾರಿ ನಾವು ಏರ್ಪಾಡು ಮಾಡಿದ್ವಿ. ಅದು ಬಹಳ ಯಶಸ್ವಿ ಆಯಿತು. ಯಶಸ್ವಿಯಲ್ಲಿ ಈ ಬ್ಲಾಕ್ ಅಲ್ಲೂ ಕೂಡ ಮಾಡಬೇಕು ಅಂತ ನಮ್ಮ ಯುವ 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 ಮಿತ್ರರು ಹೇಳಿದಾಗ ಖಂಡಿತ ಮಾಡೋಣ ಅಂತ ಹೇಳಿ ಇವತ್ತು ವಿಜಯಪುರ ಬ್ಲಾಕ್ ಅಲ್ಲಿ ನಡೀತಾ ಇದೆ. ನಮ್ಮ ವಿಜಯಪುರ ಬ್ಲಾಕ್ ಅಧ್ಯಕ್ಷ ಅಂತ ವೆಂಕಟೇಶ್ವರ ನಿವಾಸದಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಇದೇ ರೀತಿಯಲ್ಲಿ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅಂತೇಳಿ ಏನು ಕೆಪಿಸಿಸಿ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇವತ್ತು ಹಲವು ಇನ್ನೂ ಉನ್ನತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ. ಮುಂದಿನದಲ್ಲಿ ಪಾರ್ಟಿ ಕಟ್ಟೋದ್ರಲ್ಲೂ ಕೂಡ ಇನ್ನ ನಾವು ಒಳ್ಳೆ ಬುನಾದಿ ಹಾಕೊಂಡು ಹೋಗ್ತೀವಿ ಅಂತ.
ದೇವನಹಳ್ಳಿ ಎರಡು ಬ್ಲಾಕ್ಗಳ ವತಿಯಿಂದ ದೇವನಹಳ್ಳಿ ತಾಲೂಕು NSUI ಘಟಕ ಮತ್ತೆ ಯುವ ಕಾಂಗ್ರೆಸ್ ಘಟಕ ಈ ದಿವಸ ಅದೇ ಅದರ ಜೊತೆಗೆ PBS chamber Vijayapura, JAC alumni club Vijayapura, Dharmasthala ಗ್ರಾಮೀಣ ಸಂಸ್ಥೆ ಇವರ ಸಹಯೋಗದೊಂದಿಗೆ ಈ ದಿವಸ ಒಂದು ರಕ್ತದಾನ ಶಿಬಿರ, ಹೆಲ್ತ್ ಚೆಕಪ್ ಕ್ಯಾಂಪ್, ಕಣ್ಣಿನ ಆರೋಗ್ಯ ತಪಾಸಣೆ ಹಾಗೆ ಸಸಿ ನೆಡುವ ಒಂದು ಕಾರ್ಯಕ್ರಮ ಈ ದಿವಸ ಹಮ್ಮಿಕೊಂಡಿದ್ದು, ಇದು ಒಂದು ನಮ್ಮ ಪಕ್ಷದ ಕಾರ್ಯಕ್ರಮ ಜೊತೆಗೆ ಇತರೆ ಸಹಕಾರ ಸಂಘಗಳ ಸಂಸ್ಥೆಗಳ ಜೊತೆಗೆ ಈ ದಿವಸ ಏರ್ಪಡಿಸಿದ್ದು, ಈಗಾಗಲೇ ತಾವೆಲ್ಲ ನೋಡ್ತಾ ಇದ್ರಿ, ಇದಕ್ಕೆ ಒಂದು ಉತ್ತಮ ಪ್ರತಿಕ್ರಿಯೆ ಪ್ರಾರಂಭದಲ್ಲಿ ಇದಾಗಿದೆ. ನಾವು ಯಾವುದೇ ಒಂದು ಪಕ್ಷದಲ್ಲಿ ನಮ್ಮ ಪಕ್ಷದ ಸಿದ್ಧಾಂತ ಏನಂದ್ರೆ ಜನಗಳಿಗೆ, ಸಾರ್ವಜನಿಕರಿಗೆ ಅನುಕೂಲ ಆಗುವಂತ ಕಾರ್ಯಕ್ರಮಗಳನ್ನ ಇಂಥ ವೇದಿಕೆ ಮುಖಾಂತರ ಮಾಡಬೇಕಂತ ನಮ್ಮ ಪಕ್ಷದ ಅಧ್ಯಕ್ಷರಾದಂತ ಡಿ.ಕೆ. ಶಿವಕುಮಾರ್ ಅವರ ಒಂದು ಆಸೆ. ಈ ರೀತಿ ಕಾರ್ಯಕ್ರಮಗಳು, ಸಮಾಜಮುಖಿ ಸೇವೆಗಳು ಯಾವುದೇ ಒಂದು ಆಚರಣೆ ಸಂದರ್ಭದಲ್ಲಿ, ಒಂದು ಹುಟ್ಟುಹಬ್ಬ ಇರ್ಬೋದು, ಇಲ್ಲ ಒಂದು ಯಾವ್ದಾದ್ರು ಒಂದು ಪ್ರಯುಕ್ತ, ಜನ್ಮದಿನ ಪ್ರಯುಕ್ತ ಇರ್ಬೋದು, ಹಾಗೆ ನಮ್ಮ ರಾಷ್ಟ್ರೀಯ ನಾಯಕರುಗಳಾದಂತ ಎಲ್ಲಾ ನಾಯಕರುಗಳ ಒಂದು ಇದರಿಂದ ಈ ತರ ಕಾರ್ಯಕ್ರಮ ಮಾಡಬೇಕಂತ ನಮಗೆ ಆದೇಶ ಆಗಿದ್ದು, ನಾವು ಪ್ರಥಮವಾಗಿ ಈ ದಿವಸ ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾದ ಮೇಲೆ ಇದು ಪ್ರಥಮ ಕಾರ್ಯಕ್ರಮ ಈ ದಿವಸ ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮಕ್ಕೆ ಉತ್ತಮ ರೆಸ್ಪಾನ್ಸ್ ಬರ್ತಾ ಇದೆ. ನಾವು ಮೊನ್ನೆ ಸಹ ನಮ್ಮ ಕೆ.ಸಿ. ಮುನಿಯಣ್ಣ ಅವರು ಅವರ ನಿವಾಸದಲ್ಲೂ ಸಹ ಇದೇ ರೀತಿ ಒಂದು ಕಾರ್ಯಕ್ರಮ ಮಾಡಿದ್ರು. ಅದು ಬಹಳ ಅತ್ಯಂತ ಯಶಸ್ವಿ ಆಯಿತು. ಅದೇ ರೀತಿ ಇವತ್ತು ವಿಜಯಪುರ ಬ್ಲಾಕ್ ಅಲ್ಲಿ ಇಲ್ಲಿ ನಡೀತಾ ಇದೆ. ಇನ್ನೂ ಮುಂದೆ ದಿನಗಳಲ್ಲಿ ನಾವು ಈ ತರ ಸಮಾಜಮುಖಿ ಸೇವೆಗಳನ್ನ ಮಾಡ್ತೇವೆ ಅಂತ ಈ ಮೂಲಕ ತಮ್ಮನ್ನು ತಿಳಿಸ್ತೇನೆ.